ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ನ್ಯೂಸ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಈ ಸುದ್ದಿ ಟ್ಯಾಕ್ಸೇಷನ್ ಗೆ ಸಂಬಂಧಪಟ್ಟಂತದ್ದು. ಈ ಸುದ್ದಿಯಿಂದ ಕೆಲವು ಸ್ಟಾಕ್ ಗಳಿಗೆ ಖಂಡಿತ ಒಂದಷ್ಟು ಪಾಸಿಟಿವ್ಸ್ ನೋಡ್ಲಿಕ್ಕೆ ಸಿಗ್ಬೋದು, ಇನ್ನು ಕೆಲವು ಸ್ಟಾಕ್ ಗಳಿಗೆ ನೆಗೆಟಿವ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ಬೋದು. ಬಟ್ ಇನ್ನು ಅಫಿಷಿಯಲ್ ಆಗಿ ಬಂದಿಲ್ಲ, ಬಟ್ ಸಾಕಷ್ಟು ದಿನದಿಂದ ಡಿಸ್ಕಷನ್ಸ್ ನಡೀತಾ ಇದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಈ ಟಾಪಿಕ್ ಯಾವುದು ಅಂತಂದ್ರೆ, ನಾನು ಅವಾಗಲೇ ಹೇಳಿದೆ ಟ್ಯಾಕ್ಸೇಷನ್ ಗೆ ಸಂಬಂಧಪಟ್ಟದ್ದು ಅಂತ. ಇದು ಜಿ ಎಸ್ ಟಿ ಗೆ ಸಂಬಂಧಪಟ್ಟಂತಹ ಸುದ್ದಿ. ನಿನ್ನೆ ಕೂಡ ಜಿ ಎಸ್ ಟಿ ಗೆ ಸಂಬಂಧಪಟ್ಟಂತ ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೆ. ಇವತ್ತು ಕೂಡ ಇನ್ನೊಂದು ಸುದ್ದಿ ಇದೆ. ಜೊತೆಗೆ ಇದು ಕೂಡ ತುಂಬಾ ದಿನದಿಂದ ಡಿಸ್ಕಷನ್ ಇರುವಂತದ್ದೇ, ಇದೇನು ಹೊಸ ಟಾಪಿಕ್ ಅಲ್ಲ. ಬಟ್ ಸ್ಟಿಲ್ ಇಲ್ಲಿ ಕೆಲವೊಂದು ಬದಲಾವಣೆಗಳಾಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಬದಲಾವಣೆಗಳಾದ್ರೆ ಕೆಲವೊಂದು ಸ್ಟಾಕ್ ಗಳಿಗೆ ಖಂಡಿತ ಇದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗೆ ಕೆಲವು ಸ್ಟಾಕ್ ಗಳಿಗೆ ನೆಗೆಟಿವ್ ಡೆವಲಪ್ಮೆಂಟ್ ಕೂಡ ಆಗುತ್ತೆ. ಆ ಸ್ಟಾಕ್ ಗಳು ಯಾವ್ಯಾವು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ, ಏನೆಲ್ಲ ಚೇಂಜಸ್ ಆಗ್ಬೋದು ಅಂತ. ಮೊದಲಿಗೆ ನಿಮ್ಗೆಲ್ರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ, ನಮ್ಮ ಜಿ ಎಸ್ ಟಿ ನಲ್ಲಿ ಐದು ಸ್ಲ್ಯಾಬ್ಸ್ ಇದೆ. ಒಂದು ಝೀರೋ ಪರ್ಸೆಂಟ್ ಟ್ಯಾಕ್ಸ್ ರೇಟ್ ಇರುವಂತ ಸ್ಲ್ಯಾಬ್, ಇನ್ನೊಂದು ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಇರುವಂತದ್ದು, ಹಾಗೆ ಇನ್ನೊಂದು ಟ್ವೆಲ್ ಪರ್ಸೆಂಟ್ ಇರುವಂತದ್ದು, ನಂತರ ಏಯ್ಟೀನ್ ಪರ್ಸೆಂಟ್ ಹಾಗೂ twenty eight percent. Twenty eight percent luxury items ಅನ್ನ ಟ್ವೆಂಟಿ ಏಟ್ ಪರ್ಸೆಂಟ್ ಅಲ್ಲಿ ಹಾಕಿದ್ದಾರೆ. ಮಾಸ್ ಕನ್ಸಂಪ್ಷನ್ ಮಾಡುವಂತವನ್ನ ಫೈವ್ ಪರ್ಸೆಂಟ್ ಅಲ್ಲಿ ಹಾಕಿದ್ದಾರೆ. ಹಾಗೆ ಕನ್ಸ್ಯೂಮರ್ ರಿಲೇಟೆಡ್ ಬಾಸ್ಕೆಟ್ ಅನ್ನ ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಈ ರೀತಿ ಐದು ಸ್ಲ್ಯಾಬ್ಸ್ ಇದೆ, zero, five percent, twelve percent, eighteen percent and twenty eight percent. ಇಲ್ಲಿ ತುಂಬಾ ದಿನದಿಂದ ಡಿಸ್ಕಷನ್ಸ್ ಏನಿದೆ ಅಂತಂದ್ರೆ ರ್ಯಾಷನಲೈಸೇಷನ್ ಮಾಡಬೇಕು ಅಂತ. ಅಂದ್ರೆ ಸಾಧ್ಯವಾದಷ್ಟು ಕಡಿಮೆ ಸ್ಲ್ಯಾಬ್ಸ್ ಇರಬೇಕು ಅಂತ. ಜಾಸ್ತಿ ಸ್ಲ್ಯಾಬ್ಸ್ ಇದ್ದಾಗ ಕನ್ಫ್ಯೂಷನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಹೋಗ್ತಾ ಹೋಗ್ತಾ ಸ್ಲ್ಯಾಬ್ಸ್ ಅನ್ನ ಕಡಿಮೆ ಮಾಡ್ಕೊಳ್ಳೋದು ಈವನ್ ಆಕ್ಟ್ ಜಾರಿಯಾದಾಗ ಇದ್ದಂತ ಗುರಿ ಕೂಡ. ಆ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾನೆ ಇದೆ. ಹಾಗಾಗಿ ಇಲ್ಲಿ ಯಾವ್ದಾದ್ರು ಒಂದು ಸ್ಲ್ಯಾಬ್ ಅನ್ನ ಕಟ್ ಮಾಡುವಂತ ಡಿಸ್ಕಷನ್ಸ್ ಸಾಕಷ್ಟು ದಿನದಿಂದ ನಡೀತಾ ಇದೆ. ಆ ಕಟ್ ಮಾಡುವ ಲಿಸ್ಟ್ ಅಲ್ಲಿರುವಂತ ಸ್ಲಾಬ್ ಅಂತಂದ್ರೆ ಅದು ಟ್ವೆಲ್ ಪರ್ಸೆಂಟ್ ಸ್ಲಾಬ್. ಅಂದ್ರೆ ಈ ಟ್ವೆಲ್ ಪರ್ಸೆಂಟ್ ಸ್ಲಾಬ್ ಅನ್ನ ತೆಗೆದು ಅದರಲ್ಲಿ ಬರುವಂತ ಮೆಟೀರಿಯಲ್ಸ್ ಏನಿದೆ ಅದನ್ನ ಇಲ್ಲ ಫೈವ್ ಪರ್ಸೆಂಟ್ ಗೆ ಮೂವ್ ಮಾಡೋದು, ಅಥವಾ ಫೈವ್ ಪರ್ಸೆಂಟ್ ಗೆ ಮೂವ್ ಮಾಡಕ್ ಆಗೋದಿಲ್ಲ, ಸ್ವಲ್ಪ ಲಕ್ಸುರಿ ಪ್ರಾಡಕ್ಟ್ ಇದೆ ಅಂತಂದ್ರೆ ಅದನ್ನ ಏಯ್ಟೀನ್ ಪರ್ಸೆಂಟ್ ಗೆ ಮೂವ್ ಮಾಡೋದು. ಈ ರೀತಿಯ ಡಿಸ್ಕಷನ್ಸ್ ತುಂಬಾ ದಿನದಿಂದ ಕೇಳಿ ಬರ್ತಾ ಇದೆ. ಜೊತೆಗೆ ಇವತ್ತಲ್ಲ ನಾಳೆ ಇದು ಆದೇ ಆಗುತ್ತೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಯಾಕಂದ್ರೆ ಜಿ ಎಸ್ ಟಿ ಸ್ಲಾಬ್ಸ್ ಅನ್ನ ಸಾಧ್ಯವಾದಷ್ಟು ಕಡಿಮೆ ಇಡಬೇಕು ಅನ್ನೋದು ಸರ್ಕಾರದ ಗುರಿ. ಬಟ್ ಅಲ್ಲಿ ಆಗುವಂತ ನಷ್ಟವನ್ನ ಯಾವ ರೀತಿ ಹೊಂದಿಸಬೇಕು ಅನ್ನೋದು ಕೂಡ ಅವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳು ಸಾಕಷ್ಟು ದಿನದಿಂದ ನಡೀತಾ ಇದೆ. ಮೇಜರ್ ಆಗಿ ಕಂಡು ಬರ್ತಿರೋದು ಟ್ವೆಲ್ ಪರ್ಸೆಂಟ್ ಸ್ಲಾಬ್ ಅನ್ನ ತೆಗೆದು ಅದರಲ್ಲಿರುವಂತಹ ಪ್ರಾಡಕ್ಟ್ಸ್ ಅನ್ನ ಇನ್ ಕೇಸ್ ಎಕ್ಸೆಂಪ್ಷನ್ ಕೊಡೋಕೆ ಸಾಧ್ಯ ಅಂತಂದ್ರೆ ಅಂತವಕ್ಕೆ ಎಕ್ಸೆಂಪ್ಷನ್ ಕೊಡೋದು, ಇಲ್ಲ ಅಂದ್ರೆ ಫೈವ್ ಪರ್ಸೆಂಟ್ ಗೆ ಮೂವ್ ಮಾಡೋದು ಅಥವಾ ಏಯ್ಟೀನ್ ಪರ್ಸೆಂಟ್ ಗೆ ಮೂವ್ ಮಾಡೋದು. ಈ ರೀತಿಯ ಡಿಸ್ಕಷನ್ಸ್ ನಡೀತಾ ಇದೆ ಎಲ್ಲಿ. ಹಾಗೆ ಈ ರೀತಿ ಚೇಂಜಸ್ ಆದಾಗ ಯಾವ ಗೂಡ್ಸ್ ಟ್ವೆಲ್ ಪರ್ಸೆಂಟ್ ಇಂದ ಫೈವ್ ಪರ್ಸೆಂಟ್ ಗೆ ಮೂವ್ ಆಗುತ್ತೋ ಆ ಗೂಡ್ಸ್ ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಯಾಕಂದ್ರೆ ಜಿ ಎಸ್ ಟಿ ರೇಟ್ ಕಡಿಮೆ ಆಗುತ್ತೆ. ಹಾಗೆ ಯಾವ ಗೂಡ್ಸ್ ಹನ್ನೆರಡು ಪರ್ಸೆಂಟ್ ಇಂದ ಹದಿನೆಂಟು ಪರ್ಸೆಂಟ್ ಗೆ ಮೂವ್ ಆಗುತ್ತೋ ಖಂಡಿತ ಅದಕ್ಕೆ ನೆಗೆಟಿವ್ ಸುದ್ದಿ ಆಗುತ್ತೆ. ಯಾಕೆಂದ್ರೆ ಅವರ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ, ಸಿಕ್ಸ್ ಪರ್ಸೆಂಟ್. ಈಗಿರೋ ಟ್ವೆಲ್ ಪರ್ಸೆಂಟ್ ಇಂದ ಏಯ್ಟೀನ್ ಪರ್ಸೆಂಟ್ ಗೆ ಜಂಪ್ ಆಗುತ್ತೆ. ಹಾಗಾದ್ರೆ ಇಲ್ಲಿ ಯಾವೆಲ್ಲ ಸಾಧ್ಯತೆಗಳಿದೆ ಅದನ್ನ ನಾವು ನೋಡೋಣ. ಅದಕ್ಕೆ ಮುಂಚೆ ಈ ಟ್ವೆಲ್ ಪರ್ಸೆಂಟ್ ಸ್ಲಾಬ್ ಅಲ್ಲಿ ಯಾವೆಲ್ಲ ಮೆಟೀರಿಯಲ್ಸ್ ಬರುತ್ತೆ, ಮೇಜರ್ ಪ್ರಾಡಕ್ಟ್ಸ್ ನಾವು ಅದನ್ನ ನೋಡ್ಕೊಂಡು ಮುಂದುವರಿಯೋಣ. ಬಟರ್ ಇದೆ ನೋಡಬಹುದು, ಗೀ ಇದೆ, ಪ್ರೊಸೆಸ್ಡ್ ಫುಡ್ ಇದೆ, ಆಲ್ಮಂಡ್ಸ್, ಮೊಬೈಲ್ಸ್ ಫೋನ್ಸ್ ಕೂಡ ಇದೆ, fruit juice, preparations of vegetables, fruits, nuts or other parts of plants including pickle, murabba, chutney, jam, jelly, packed coconut water, umbrella. ಇವು ಕೆಲವೊಂದು ಮೇಜರ್ ಫುಡ್ ಐಟಮ್ಸ್. ಇವುಗಳನ್ನ ಹೊರತುಪಡಿಸಿ ಕೂಡ ಸಾಕಷ್ಟು ಇದಾವೆ. ಹಾಗೆ ಕೆಲವು major G S T eighteen percent rate ಅನ್ನು ನೋಡೋದಾದ್ರೆ ಹೇರ್ ಆಯಿಲ್ ಇದೆ, ಕ್ಯಾಪಿಟಲ್ ಗೂಡ್ಸ್ ಇದೆ, ಟೂತ್ ಪೇಸ್ಟ್ ಇದೆ. ಇವು ಏಯ್ಟೀನ್ ಪರ್ಸೆಂಟ್ ಅಲ್ಲಿ ಇರುವಂತವು. ಇಲ್ಲೇನ್ ಚೇಂಜಸ್ ಆಗಲ್ಲ. ಇಲ್ಲಿ ಇಂಪಾರ್ಟೆಂಟ್ ಆಗೋದು ಇವುಗಳಷ್ಟೇ, ಟ್ವೆಲ್ ಪರ್ಸೆಂಟ್ ಅಲ್ಲಿ ಇರೋವು. ಯಾಕೆಂದ್ರೆ ವೆದರ್ ಏಯ್ಟೀನ್ ಪರ್ಸೆಂಟ್ ಗೆ ಮೂವ್ ಆಗ್ಬೋದು ಅಥವಾ ಫೈವ್ ಪರ್ಸೆಂಟ್ ಗೆ ಮೂವ್ ಆಗ್ಬೋದು. ಈ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇರೋದು. ನಾವು ಜಿ ಎಸ್ ಟಿ ಅಥವಾ C B D T website ಗೆ ಬಂದ್ರೆ, ಸಾರಿ, C B I T website ಗೆ ಬಂದ್ರೆ ಇಲ್ಲಿ ಎಲ್ಲ ಪ್ರಾಡಕ್ಟ್ ಗಳಿಗೆ ಯಾವ ರೇಟ್ ಇದೆ ಅನ್ನೋದು ಗೊತ್ತಾಗುತ್ತೆ. ನೀವು ಇಲ್ಲಿ ನೋಡಬಹುದು, ಟ್ವೆಲ್ ಪರ್ಸೆಂಟ್ ನಾನು ಓಪನ್ ಮಾಡಿದ್ರೆ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ, ಸಾವಿರಾರು ಪ್ರಾಡಕ್ಟ್ಸ್ ಸಿಗ್ತದೆ ನಾವು ನೋಡ್ತಾ ಹೋದ್ರೆ. ಬಟ್ ಇಲ್ಲಿ ಮೇಜರ್ ಆಗಿ ನಾವು ಕೆಲವೊಂದನ್ನ ನೋಡ್ತಾ ಹೋಗೋಣ. ನೋಡಬಹುದು, ಮೆಡಿಕಲ್ ಗ್ರೇಡ್ ಆಕ್ಸಿಜನ್ ಇದೆ, ಅಯೋಡಿನ್ ಇದೆ. ಇವುಗಳನ್ನ ಸಮಸ್ಯೆ ಆಗೋದಿಲ್ಲ ಮೂವ್ ಮಾಡಕ್ಕೆ. ಬಟ್ ಬೇರೆ ಪ್ರಾಡಕ್ಟ್ಸ್ ಬಹುಶಃ ಒಂದಷ್ಟು ವೇರಿಯೇಷನ್ಸ್ ಆಗ್ಬೋದು. ನೋಡಬಹುದು, hand bags and shopping bags of cotton ನೋಡಬಹುದು. ಫುಟ್ ವೇರ್, ಅದರಲ್ಲೂ ಬಿಲೋ ಒನ್ ತೌಸಂಡ್ ರುಪೀಸ್ ಇರುವಂತ ಫುಟ್ ವೇರ್, ಅದಕ್ಕೆ ಜಾಸ್ತಿ ಇದ್ರೆ ಅದು ಏಯ್ಟೀನ್ ಪರ್ಸೆಂಟ್ ಹೋಗುತ್ತೆ. Building bricks, table ware, kitchen ware, ಈ ರೀತಿ ಸಾಕಷ್ಟು ಮೆಟೀರಿಯಲ್ಸ್ ಇದೆ. ಇಲ್ಲಿ ಹಲವಾರು ಸೆರಾಮಿಕ್ ಕಂಪನೀಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ, table ware, kitchen ware segment ಅಲ್ಲಿ. ಇನ್ ಕೇಸ್ ಇದು ಫೈವ್ ಪರ್ಸೆಂಟ್ ಗೆ ಮೂವ್ ಆದ್ರೆ ಅವುಗಳಿಗೆ ಪಾಸಿಟಿವ್, ಇನ್ ಕೇಸ್ ಇದು ಏಯ್ಟೀನ್ ಪರ್ಸೆಂಟ್ ಮೂವ್ ಆದ್ರೆ ನೆಗೆಟಿವ್, ಈ ರೀತಿ ಇರುತ್ತೆ. ಹಾಗಾದ್ರೆ ಈಗ ಬಂದಿರುವಂತಹ ಸುದ್ದಿ ಏನು, ಇದನ್ನ ನಾವು ನೋಡಿದ್ರೆ ನೋಡಬಹುದು, medicines, tractors emerge as sticking points in scrapping twelve percent G S T slab. Especially ಈ ಎರಡು ಐಟಮ್ಸ್ ಇಂಪಾರ್ಟೆಂಟ್ ಆಗ್ತದೆ twelve percent G S T slab ಅನ್ನ ಸ್ಕ್ರಾಪ್ ಮಾಡೋಕೆ. ಅದ್ರ ಬಗ್ಗೆ ನೋಡಿದ್ರೆ ನೋಡಬಹುದು, two categories of items currently under twelve percent G S T rate, medicines and tractors, have emerged as sticking points in the effort to do away with the tax slab to altogether despite consensus with states weighing tax implication and socio-economic impact of such a move. Money Control has learned from people familiar with the development. ಅಂದ್ರೆ ಈ ಎರಡು ಪ್ರಾಡಕ್ಟ್ಸ್ ಏನಿದೆ, ಇದೇ ಸದ್ಯದ ಮಟ್ಟಿಗೆ ಸಮಸ್ಯೆ ಆಗ್ತಾ ಇರೋದು ಅಥವಾ ತೊಡಕಾಗ್ತಾ ಇರೋದು ಯಾಕೆ ಅನ್ನೋದನ್ನು ಕೂಡ ನೋಡೋಣ. ಜೊತೆಗೆ ಇವುಗಳನ್ನ ಚೇಂಜ್ ಮಾಡೋದ್ರಿಂದ, ಅಂದ್ರೆ ಟ್ವೆಲ್ ಪರ್ಸೆಂಟ್ ಇರೋದನ್ನ ರೆಡ್ಯೂಸ್ ಮಾಡೋದ್ರಿಂದ ಅಥವಾ ಈ ಟ್ಯಾಕ್ಸ್ ಸ್ಲಾಬ್ ಅನ್ನ ತೆಗೆದುಹಾಕೋದ್ರಿಂದ ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ಲಾಸ್ ಆಗ್ಬೋದು, ರೆವಿನ್ಯೂ ಲಾಸ್ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಸರ್ಕಾರ ಮಾಡಿದೆ ಅಥವಾ ಜಿ ಎಸ್ ಟಿ ಕೌನ್ಸಿಲ್ ಮಾಡಿದೆ. ಹಾಗೆ ಇಲ್ಲಿ ನೋಡಬಹುದು, in order to do away from the twelve percent G S T slab, medicines including allopathic, Ayurvedic and homeopathic along with veterinary drugs as well as diagnostic kits and surgical dressings would have to be moved to the five percent G S T slab.
ಮೆಡಿಸಿನ್ ರಿಲೇಟೆಡ್ ಪ್ರಾಡಕ್ಟ್ಸ್ ಏನಿದೆ ಇವುಗಳೆಲ್ಲವೂ ಕೂಡ ಫೈವ್ ಪರ್ಸೆಂಟ್ಗೆ ಮೂವ್ ಮಾಡಬೇಕು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಜೊತೆಗೆ tractors currently taxed twelve percent cannot be shifted to the eighteen percent bracket due to their classification as agricultural equipment. Tractors ಅನ್ನ ಇಲ್ಲಿ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಅಂತ ನೋಡೋದ್ರಿಂದ ಅದನ್ನ ಏಯ್ಟೀನ್ ಪರ್ಸೆಂಟ್ ಗೆ ಮೂವ್ ಮಾಡಕ್ಕಾಗೋದಿಲ್ಲ. ಅಥವಾ ನೋಡಬಹುದು, may instead be exempted without input tax credit in order to avoid tax inversion. ಈ ಸೆಂಟೆನ್ಸ್ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ, ಅದಕ್ಕೆ ಡೀಟೇಲ್ ಇಲ್ಲಿದೆ ನೋಡಬಹುದು. Tax inversion refers to a situation where the G S T rate on inputs, raw materials or services used in production is higher than the G S T rate on the final product or output. ಈಗ ಟ್ರಾಕ್ಟರ್ನ ಜಿ ಎಸ್ ಟಿ ಅನ್ನ ಫೈವ್ ಪರ್ಸೆಂಟ್ ಇಳಿಸಿದ್ರು ಅಂತ ಇಟ್ಕೊಳ್ಳಿ. ಆದ್ರೆ ಟ್ರಾಕ್ಟರ್ ಅಲ್ಲಿ ಬಳಸುವಂತ ರಾ ಮೆಟೀರಿಯಲ್ಸ್ ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಸ್ ಏನಿರುತ್ತೆ ಅದರ ಜಿ ಎಸ್ ಟಿ ಅದಕ್ಕಿಂತ ಜಾಸ್ತಿ ಇದ್ದಾಗ ಇಲ್ಲಿ ಡಿಫರೆನ್ಸಸ್ ಆಗುತ್ತೆ. ಯಾಕಂದ್ರೆ ಕಂಪನಿ ಜಾಸ್ತಿ ಟ್ಯಾಕ್ಸ್ ಅನ್ನ ಪೇ ಮಾಡಿರುತ್ತೆ, ಬಟ್ ಫೈನಲ್ ಔಟ್ಪುಟ್ ಬಂದಾಗ ಅವ್ರಿಗೆ ಬರೋದೇ ಕಡಿಮೆ ಕಂಪನಿಗೆ. ಯಾಕಂದ್ರೆ ಏಯ್ಟೀನ್ ಪರ್ಸೆಂಟ್ ಕೊಟ್ಟು ಯಾವ್ದೋ ಒಂದು ಪ್ರಾಡಕ್ಟ್ ಅನ್ನ ತಂದು ಟ್ರಾಕ್ಟರ್ ಗೆ ಫಿಕ್ಸ್ ಮಾಡಿದ್ಮೇಲೆ ಟ್ರಾಕ್ಟರ್ ಅನ್ನ ಮಾರಾಟ ಮಾಡುವಾಗ ಅವ್ರು ಓವರ್ ಆಲ್ ತಗೊಳ್ಳೋದು five percent G S T for example. ಇಲ್ಲಿ ಏನಾಗುತ್ತೆ, ಡಿಫರೆನ್ಸಸ್ ಆಗುತ್ತೆ. ಇದು ಸಮಸ್ಯೆಯನ್ನ ಉಂಟು ಮಾಡ್ತಾ ಇರೋದು ನೋಡಬಹುದು. This leads to accumulated input tax credit which the producer cannot fully utilise or claim back efficiently, thereby impacting cash flows. ಕಂಪನಿಗಳಿಗೆ ಇದು ನಷ್ಟವನ್ನ ಉಂಟು ಮಾಡುತ್ತೆ. ಯಾಕೆಂತಂದ್ರೆ ಅಕ್ಯುಮುಲೇಟೆಡ್ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅದನ್ನ ಕಂಪನೀಸ್ ಫುಲ್ಲಿ ಯುಟಿಲೈಸ್ ಮಾಡ್ಕೊಳಕ್ ಆಗೋದಿಲ್ಲ ಅಥವಾ ಕ್ಲೈಮ್ ಕೂಡ ಮಾಡ್ಕೊಳಕ್ ಆಗೋದಿಲ್ಲ ಎಫಿಷಿಯಂಟ್ ಆಗಿ. ಹಾಗಾಗಿ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. So, ಇದನ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ದೊಡ್ಡ ಸಮಸ್ಯೆ ಆಗಿದೆ. ಈಗ ಒಂದು ಅದರಲ್ಲಿ ಬಳಸುವಂತ ರಾ ಮೆಟೀರಿಯಲ್ ಟ್ಯಾಕ್ಸ್ ಅನ್ನು ಕೂಡ ಕಟ್ ಮಾಡ್ಬೇಕಾಗುತ್ತೆ, ಅಥವಾ ಇಲ್ಲಿ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಗೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಇನ್ವರ್ಷನ್ ಅನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಇದು ಒಂದು ಟ್ರಿಕ್ಕಿ ಮೂವ್ ಆಗಿದೆ ಜಿ ಎಸ್ ಟಿ ಕೌನ್ಸಿಲ್ಗೆ ಹಾಗೂ ಸರ್ಕಾರಕ್ಕೆ, ಅಥವಾ ತಲೆನೋವಾಗಿದೆ ಅಂತ ಹೇಳ್ಬೋದು ಸದ್ಯದ ಮಟ್ಟಿಗೆ. ಒಟ್ಟಿನಲ್ಲಿ ಬಹುಶಃ ಟ್ರಾಕ್ಟರ್ ಅನ್ನ ಫೈವ್ ಪರ್ಸೆಂಟ್ ಜಿ ಎಸ್ ಟಿಗೆ ಮೂವ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. ಇದರಿಂದ ಖಂಡಿತ ಟ್ರಾಕ್ಟರ್ ಮೇಕಿಂಗ್ ಕಂಪನೀಸ್ಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಇನ್ನು ಮೆಡಿಸಿನ್ಸ್ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಟ್ವೆಲ್ ಪರ್ಸೆಂಟ್ ಇಂದ ಅವರು ಏಯ್ಟೀನ್ ಪರ್ಸೆಂಟ್ ಗಂತೂ ಮೂವ್ ಮಾಡಕ್ಕಾಗೋದಿಲ್ಲ, ಯಾಕಂದ್ರೆ ಅದು ಲಕ್ಸುರಿ ಅಲ್ಲ, ಬೇಸಿಕ್ ರಿಕ್ವೈರ್ಮೆಂಟ್. ಹಾಗಾಗಿ ಅದನ್ನ ಫೈವ್ ಪರ್ಸೆಂಟ್ ಗೆ ಇಳಿಸ್ಲಿಕ್ಕೆ ಸಮಸ್ಯೆ ಇಲ್ಲ. ಬಟ್ ಅಲ್ಲೂ ಕೂಡ ಕೆಲವೊಂದು ಟ್ರಿಕ್ಕಿ ಇರುತ್ತೆ, ಬಟ್ ಅದನ್ನ ಸಕ್ಸಸ್ಫುಲ್ ಆಗಿ ಮ್ಯಾನೇಜ್ ಮಾಡಬಹುದು ಸರ್ಕಾರ ಹಾಗೂ ಜಿ ಎಸ್ ಟಿ ಕೌನ್ಸಿಲ್. ಹಾಗೆ ಈ ಚೇಂಜಸ್ ಇಂದ ಆಗುವಂತ ನಷ್ಟ ಏನಿದೆ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಕೋಟಿ, ಅದನ್ನ ಎಲ್ಲಿಂದ ತಗೊಳ್ಬಹುದು ಅನ್ನೋ ಬಗ್ಗೆ ಕೂಡ ಸಾಕಷ್ಟು ಡಿಸ್ಕಷನ್ಸ್ ಆಗ್ತಾ ಇದೆ. ನೀವು ಇಲ್ಲಿ ನೋಡಬಹುದು, to offset the shortfall raising G S T on luxury goods such as high end shoes and premium items was discussed. High end ಅಥವಾ ಪ್ರೀಮಿಯಂ ಐಟಮ್ಸ್ ಮೇಲೆ ಹಾಕ್ಬೋದಾ ಅನ್ನುವಂತ ಡಿಸ್ಕಷನ್ಸ್ ನಡೆದಿದೆ. ಆದ್ರೆ ಇಲ್ಲಿ ಕನ್ಸಂಪ್ಷನ್ ಕಡಿಮೆ, ಲೋ ಕನ್ಸಂಪ್ಷನ್ ಅಂದ್ರೆ ತಗೊಳ್ಳೋ ಸಂಖ್ಯೆನೇ ಕಡಿಮೆ ಅಲ್ವಾ, ಹಾಗಾಗಿ ಅಲ್ಲೇನ್ ಅಷ್ಟು ದೊಡ್ಡ ಮಟ್ಟದ ರಿಕವರಿ ಆಗೋಲ್ಲ ಅನ್ನುವಂತ ಮಾತುಗಳು ಕೂಡ ಇದೆ. ಒಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ five percent, eighteen percent and twenty eight percent ಮೂರೇ ಇರುವಂತ ಚಾನ್ಸಸ್ ಇರುತ್ತೆ. ಸೂನರ್ ಆರ್ ಲೇಟರ್ ಈ ಟ್ವೆಲ್ ಪರ್ಸೆಂಟ್ ಸ್ಲ್ಯಾಬ್ ಕಣ್ಮರೆ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಡಿಸ್ಕಷನ್ಸ್ ಈಗಾಗಲೇ ಆಗ್ತಾ ಇದೆ. ಹಾಗಾದ್ರೆ ಇದರ ಲಾಭ ಯಾವ ಶೇರ್ಗಳಿಗೆ ಆಗುತ್ತೆ? ಎಸ್ಪೆಷಲಿ ನಾನು ಅವಾಗಲೇ ಕವರ್ ಮಾಡಿದೆ, ಟ್ವೆಲ್ ಪರ್ಸೆಂಟ್ ಸ್ಲ್ಯಾಬ್ ಅಲ್ಲಿ ಫುಟ್ವೇರ್ ಕೂಡ ಇದೆ. ಅದರಲ್ಲೂ especially below one thousand price ಇರುವಂತಹ ಫುಟ್ವೇರ್ ಇದೆ.
ಇಲ್ಲಿ ಇದನ್ನ ಫೈವ್ ಪರ್ಸೆಂಟ್ ಗೆ ಮೂವ್ ಮಾಡಿದ್ರೆ ಖಂಡಿತ ಫುಟ್ವೇರ್ ಮೇಕರ್ ಕಂಪನೀಸ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಅದರಲ್ಲಿ ಮೇಜರ್ ಆಗಿ ಕೆಲವೊಂದು ಕಂಪನೀಸ್ ಇದಾವೆ, ಸಣ್ಣ ಸಣ್ಣ ಕಂಪನಿಗಳು ತುಂಬಾನೇ ಇದೆ. ಬಟ್ ನಾನು ಪ್ರಿಫರ್ ಮಾಡೋದು ಕೆಲವೇ ಕೆಲವು ಕಂಪನೀಸ್. ಬಟ್ ಅಲ್ಲೂ ಕೂಡ ಅಂತ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇನ್ನೂ ಬಂದಿಲ್ಲ ಇಲ್ಲಿವರೆಗೂ. Bata India fundamentals okay, but consistent performance ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಕಂಪನಿಗೆ. ಇವನ್ ರಿಲ್ಯಾಕ್ಸೋ ಫುಟ್ವೇರ್ ಕೂಡ ಅಷ್ಟೇ, ಒಳ್ಳೆ ಕಂಪನಿ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಇಂದ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಹಾಗೆ ಕ್ಯಾಂಪಸ್ ಆಕ್ಟಿವೇರ್ ಇತ್ತೀಚೆಗೆ ಮಾರ್ಕೆಟ್ ಗೆ ಬಂದಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಮಿರ್ಜಾ ಇಂಟರ್ನ್ಯಾಷನಲ್ ಇದೆ, ಖಾದಿಮ್ ಇಂಡಿಯಾ ಇದೆ, ಮೆಟ್ರೋ ಬ್ರಾಂಡ್ಸ್. ಬಟ್ ಮೇಜರ್ ಆಗಿ ಈ ಮೂರು ಕಂಪನಿಗಳನ್ನ ಸ್ಟಡಿ ಮಾಡಬಹುದು, ಬಾಟಾ ಇಂಡಿಯಾ, ರಿಲ್ಯಾಕ್ಸೋ ಹಾಗೂ ಕ್ಯಾಂಪಸ್ ಆಕ್ಟಿವೇರ್ ಅನ್ನ. ಅವುಗಳನ್ನ ಹೊರತುಪಡಿಸಿದ್ರೆ ನಾನು ಬೇರೆ ಕಂಪನಿಗಳನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಾಟಾ ಅಂತೂ ಮಾರ್ಕೆಟ್ ಲೀಡರ್ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನು ಟ್ರಾಕ್ಟರ್ ಸೆಗ್ಮೆಂಟ್ ಗೆ ಬಂದ್ರೆ ಅಲ್ಲೂ ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಯಾಕೆಂತಂದ್ರೆ ಏಯ್ಟೀನ್ ಪರ್ಸೆಂಟ್ ಅಂತೂ ಮೂವ್ ಆಗೋ ಚಾನ್ಸಸ್ ಇಲ್ಲ, ಫೈವ್ ಪರ್ಸೆಂಟ್ ಗೆ ಮೂವ್ ಆಗುವಂತ ಚಾನ್ಸಸ್ ಜಾಸ್ತಿ ಇರೋದು. ಹಾಗಾಗಿ ನಾವಿಲ್ಲೂ ಕೂಡ ನೋಡಬಹುದಾಗಿದೆ ಒಳ್ಳೆ ಅಪಾರ್ಚುನಿಟೀಸ್ ಅನ್ನ. ಅದರಲ್ಲಿ ಮಹೀಂದ್ರಾ ಅಂಡ್ ಮಹೀಂದ್ರಾ ಈ ಕಂಪನಿ ಟ್ರಾಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. Not only tractor, cars, buses segment ಅಲ್ಲೂ ಕೂಡ ಕೆಲಸ ಮಾಡುವಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಎಸ್ಕಾರ್ಟ್ಸ್ ಕುಬೋಟಾ ಈ ಕಂಪನಿ ಕೂಡ ಟ್ರಾಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ನಂತರ V S T Tillers and Tractors Limited ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಸ್ವರಾಜ್ ಎಂಜಿನ್ಸ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಐಷರ್ ಮೋಟಾರ್ಸ್ ಈ ಕಂಪನಿ ಕೂಡ ಟ್ರಾಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸವನ್ನ ಮಾಡುತ್ತೆ. ಇನ್ನು Royal Enfield maker company study ಮಾಡಬಹುದು ಇದನ್ನು ಕೂಡ. ಇನ್ನು ಹಲವಾರು ಕಂಪನಿ ಸಿಗ್ತವೆ ನೋಡಿದ್ರೆ, ಬಟ್ ಮೇಜರ್ ಆಗಿರುವಂತಹ ಕಂಪನೀಸ್ ಅನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಎಸ್ಪೆಷಲಿ ಫಂಡಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತಹ ಕಂಪನೀಸ್ ಅನ್ನ ಇಂಟ್ರೆಸ್ಟ್ ಇರೋರು ಈ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಮುಂದಿನ ದಿನಗಳಲ್ಲಿ ಒಳ್ಳೆ ಸುದ್ದಿ ಬಂದ್ರು ಬರ್ಬೋದು. ಖಂಡಿತ ಇದೊಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಗಳಲ್ಲಿ ಮಾಡುತ್ತೆ. ನಂತರ ಫಾರ್ಮಾ ಕಂಪನೀಸ್ ಆಸ್ ಯೂಶುವಲ್ ಇವತ್ತು ಕೂಡ ಎಸ್ಪೆಷಲಿ ಫಾರ್ಮಾ ಕಂಪನೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಇಂಟ್ರೆಸ್ಟ್ ಇರೋರು ಈ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಸಾಕಷ್ಟು ಉತ್ತಮ ಅವಕಾಶಗಳಿದ್ದೇ ಇದೆ. ಬಟ್ ಫಾರ್ಮಾ ಬಿಸ್ನೆಸ್ ಹಾಗೂ ಕೆಮಿಕಲ್ ಬಿಸ್ನೆಸ್ ಅನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಬಟ್ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇದ್ದಂತ ಸಂದರ್ಭದಲ್ಲಿ ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಬೇಕು. ರಿಟರ್ನ್ ಸ್ವಲ್ಪ ಕಡಿಮೆ ಸಿಗ್ಬೋದು, ಬಟ್ ನಮ್ಮ ಇನ್ವೆಸ್ಟ್ಮೆಂಟ್ ಅಥವಾ ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು ಫಾರ್ಮಾ ಸ್ಟಾಕ್ಸ್ ಅನ್ನ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.